ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ, ಎಪಿಎಂಸಿ ಮಾಜಿ ಅಧ್ಯಕ್ಷ ಎಂ ಕೃಷ್ಣಮೂರ್ತಿ ಗೃಹದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರಿ ಭೇಟಿ ಮಾಡಿ ಪಕ್ಷಕ್ಕೆ ಬರುವಂತೆ ಹಾಗೂ ದೇಶದ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿಜಿಯವರನ್ನ ಪ್ರಧಾನಮಂತ್ರಿಯಾಗಿ ಮಾಡಲು ನಿಮ್ಮ ಸಹಕಾರ ಅಗತ್ಯವಿದ್ದು ತಾವು ಹಾಗೂ ತಮ್ಮ ಬೆಂಬಲಿಗರು ಬಿಜೆಪಿ ಪಕ್ಷಕ್ಕೆ ಬರಬೇಕು ಅಂತ ಅವರ ಮನೆಗೆ ಭೇಟಿ ನೀಡಿ ಮಾತುಕತೆ ನಡೆಸಿದರು. ಎಂ ಕೃಷ್ಣಮೂರ್ತಿ ಮಾತನಾಡ್ತಾ, ರಾಜ್ಯ ರಾಜಕಾರಣ ದೇಶದ ರಾಜಕಾರಣವೇ ಬೇರೆ ಬೇರೆಯಾಗಿದ್ದು ದೇಶದ ಅಭಿವೃದ್ಧಿಗೆ ನರೇಂದ್ರ ಮೋದಿಜಿಯವರ ಅಗತ್ಯತೆ ಹೆಚ್ಚಿದ್ದು, ನನ್ನೊಂದಿಗೆ ನಮ್ಮ ಬೆಂಬಲಿಗರು ಇನ್ನು ಅನೇಕ ಮುಖಂಡರು, ಮಾಜಿ ಶಾಸಕರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರನ್ನು ಸಹ ಮಾತನಾಡಿ ಅಧಿಕೃತವಾಗಿ ಸದ್ಯದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಲಿದ್ದು, ನಮ್ಮ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರಿಯವರು ಬಹುಮತಗಳಿಂದ ಆಯ್ಕೆಯಾಗಲಿದ್ದು, ನಾವೆಲ್ಲರೂ ಸಹ ಈ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಬಿಜೆಪಿಗೆ ಮತ ಹಾಕ್ತೇವೆ ಎಂದರು. ಮಾಜಿ ಶಾಸಕರಾದ ಡಿಎಸ್ ಸುರೇಶ್, ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್, ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಕಲ್ಮುರುಡಪ್ಪ, ಜೆಡಿಎಸ್ ಅಧ್ಯಕ್ಷ ನರೇಂದ್ರ, ಶಿವಾನಂದ್, ಕೆಆರ್ ಆನಂದಪ್ಪ, ಶಂಬೈನೂರು ಆನಂದಪ್ಪ, ಮಂಡಲಾಧ್ಯಕ್ಷ ಗರುಗದಹಳ್ಳಿ ಪ್ರತಾಪ್, ಸಿದ್ದೇಗೌಡರು, ಬಗ್ಗವಳ್ಳಿ ಬಸವರಾಜ್, ಗಿರೀಶ್ ಚೌಹಾಣ, ಪಿಎಸಿಎಸ್ ಅಧ್ಯಕ್ಷ ರಂಗಸ್ವಾಮಿ, ಅತತಿ ಮಧುಸೂದನ್, ಪಕ್ಷದ ಮುಖಂಡರು ಕೃಷ್ಣಮೂರ್ತಿ, ಅಪಾರ ಕಾರ್ಯಕರ್ತರು, ಹಿತೈಷಿಗಳು, ಅಭಿಮಾನಿಗಳು ಹಾಜರಿದ್ದರು. Pradeep H E, N K S T V four, Tarikere.
ನಮ್ಮ ಹಿಂದಿನ ಶಾಸಕರಾಗಿ ನಮಗೆಲ್ಲರಿಗೂ ಭಾಳ ಪ್ರೀತಿಪಾತ್ರರಾಗಿರುವಂಥ ಸುರೇಶ್ ಅಣ್ಣ ಮತ್ತು ನಮ್ಮ ಜೆ ಡಿ ಎಸ್ ಮುಖಂಡರು ಎಲ್ಲರೂ ಒಟ್ಟಾಗಿ ಇವತ್ತು ಕೃಷ್ಣಮೂರ್ತಿಯವರ ಮನೆಗೆ ಬಂದಿದ್ದೇವೆ. ಬರುವಾಗಲೇ ಇಷ್ಟೊಂದು ಜನ ನೋಡಿ ನಮ್ಗೆ ತುಂಬ ಸಂತೋಷ ಆಗಿತ್ತು. ಕೃಷ್ಣಮೂರ್ತಿಯವರು ಸಮಾಜದಲ್ಲಿ ಬೇರು ಮಟ್ಟದಿಂದ ಬಡವರ ಮಧ್ಯೆ ಬೆಳೆದವರು ಅನ್ನೋದು ನಾವೆಲ್ಲ ಕಂಡುಕೊಂಡಿರುವಂಥ ಸತ್ಯ. ಆ ಕಾರಣಕ್ಕೆ ನಮ್ಮ ವಿನಂತಿ ಏನಂತ ಹೇಳಿದರೆ, ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಎಲ್ಲವನ್ನು ಮರೆತು ಇವತ್ತು ರಾಷ್ಟ್ರದ ಪ್ರಶ್ನೆ ಬಂದಾಗ ಈ ಒಂದು ಘಟನೆ ಹೇಳುತ್ತಂತೆ, ಈ ಕೌರವರು ಮತ್ತು ಪಾಂಡವರು ನೂರೈದು ಜನ ಇದ್ರಂತೆ. ನೂರು ಜನ ಕೌರವರು, ಐದು ಜನ ಪಾಂಡವರು ಬೇರೆ ಇರ್ತಾರೆ. ಹಿರಿಯರನ್ನು ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವ್ರು ಹೇಳಿದರು, ಅಪ್ಪ ಮೊದಲು ದೇಶ, ಆನಂತರ ನಮ್ಮ ಬದುಕು ಅಂತ. ನರೇಂದ್ರ ಮೋದಿ ಅವರು ಹೇಳಿದರು, ಮೊದಲು ಜೀವನ, ಜೀವ, ನಂತರ ಜೀವನ ಅಂತೇಳಿ. ಹಾಗೆ ಮೊದಲು ನಾವು ದೇಶಕ್ಕೆ ಒಟ್ಟಾಗಿ ಕಟ್ಟಬೇಕಾದಂಥ ಸಮಸ್ಯೆಗಳು ಬರೋದ್ರಿಂದ ಮುಂದಿನ ಚುನಾವಣೆಯಲ್ಲಿ ತಾವು ನಮ್ಮ ಜೊತೆ ಬಂದು ನಮಗೆ ಬೆಂಬಲ ಕೊಟ್ಟು ರಾಷ್ಟ್ರ ಕಟ್ಟಲಿಕ್ಕೆ ಕೊಟ್ಟಿರುವಂಥ ನರೇಂದ್ರ ಮೋದಿ ಅವರ ಕೈಯನ್ನು ಬಲಪಡಿಸಬೇಕು ಅಂತೇಳಿ ನಾವು ವಿನಂತಿ ಮಾಡಲಿಕ್ಕೆ ಬಂದಿದ್ದೇವೆ. ತಮ್ಮ ಮಾರ್ಗದರ್ಶನ ನಮಗೆ ಬೇಕು ಅನ್ನೋದು ನಮ್ಮ ಆಸೆ.
ಅಭ್ಯರ್ಥಿಯಾಗಿ ನಮ್ಮ ಮನೆಗೆ ಬಂದಿರತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ ಹಾಗೂ ಮಾಜಿ ಶಾಸಕರಾದ ಸುರೇಶ್ ಅಣ್ಣವರೇ ಹಾಗೂ ಜಿಲ್ಲಾ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಾದ ರಂಗನಾಥ್ ದೇವರಾಜ್ ಶೆಟ್ಟರವರೇ ಹಾಗೂ ಲೋಹಿತ್ರವರೇ ಹಾಗೂ ನಮ್ಮ ಹಿಂದೆ ನಾವು ಜಿಲ್ಲಾ ಪಂಚಾಯತಿ ಮೆಂಬರ್ ಒಟ್ಟಿಗೆ ಮೆಂಬರ್ ಆಯಿತು ಆನಂದ್ ಆನಂದ್ ಅವರೇ ಹಾಗೂ ನಮ್ಮ ಸತ್ಯವರ್ಧನ್ ಆನಂದ್, ನಮ್ಮ ಹಳ್ಳಿಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಹೀಗಾಗಿ ನಾನು ಎಲ್ಲರಿಗೂ ಕೂಡ ಪರಿಚಯನ ಮಾಡ್ಕೊಡ್ಬೇಕು. ಈಗ ಯಾಕೆ ಅಂತಂದರೆ ಬಂದಿರತಕ್ಕಂಥ ಎಲ್ಲ ಈಗ ಒಳ್ಳೆಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಬಂದಿದ್ದಾರೆ ಇಲ್ಲಿ. ಅವರೆಲ್ಲರೂ ಕೂಡ ಈಗ ಕೊನೆಗೆ ಪರಿಚಯವನ್ನು ಮಾಡ್ಕೊಡ್ತೀನಿ. ಹಾಗಾದ್ರೆ ಕೂಡ ನಾನು ಕೂಡ ಎಂಟು ವರ್ಷ ಬಿ ಜೆ ಪಿಯಲ್ಲಿ ಇದ್ದಂಥವನು. ನಾನು ಬಿ ಜೆ ಪಿಯ ಸಿದ್ಧಾಂತವನ್ನು ಇದನ್ನು ಭಾಳಷ್ಟು ನಾನು ಇಷ್ಟ ಮೊದಲಿಂದಲೂ ಇಷ್ಟಪಡ್ತಿದ್ದೆ. ನಾನು ಇದ್ದೆ ಭಾಳಷ್ಟು. ಏನೋ ಒಂದು ಆಕಸ್ಮಿಕವಾಗಿ ಏನೋ ಒಂದು ಸ್ವಲ್ಪ ಇದಾಗಿ ನಾವು ಪಕ್ಷವನ್ನು ಬಿಡೋ ಸಂದರ್ಭ ಬಂತು. ಅದು ಕೂಡ ನಾವು ಬೇರೆ ಪಕ್ಷಕ್ಕೆ ಬಂದು ಅದು ಅಲ್ಲಿ ಕೂಡ ಪಕ್ಷ ಟಿಕೆಟನ್ನು ಕೇಳಿದ್ವು ಎಮ್ ಎಲ್ ಎಗೆ, ಅಲ್ಲೂ ಕೂಡ ಆಗಲಿಲ್ಲ. ಅದು ಏನೋ ಬೇರೆ ಬೇರೆ ರೀತಿ ರಾಜಕಾರಣದಲ್ಲಿ ಕೆಲವು ಬದಲಾವಣೆ ಆಗ್ತಾ ಇರ್ತವೆ ಸಂದರ್ಭದಲ್ಲಿ. ಆಯಿತು. ಅದರಿಂದ ನಮಗೆ ಈಗ ನಾವು ನರೇಂದ್ರ ಮೋದಿಯವರು ಮತ್ತು ನಾವು ನೋಡ್ತಿದ್ದೀವಿ, ಪ್ರತಿಯೊಬ್ಬ ಯುವಕನು ಕೂಡ ಇವತ್ತು ಮೋದಿ ಅಂತಂತಂದರೆ ಅದು ಇವತ್ತು ಯಾರೇ ಪಕ್ಷಗಿರಲಿ, ಬೇರೆ ಪಕ್ಷದಾಗಿದ್ದರೂ ಕೂಡ ಕೆಲವು ಜನ ಮಾತನ್ನು ಕೇಳಿ ನಾನು ಬಿ ಜೆ ಪಿಗೆ ಓಟ್ ಹಾಕ್ತೀವಿ ಅಂತಂತೇಳಿ ಭಾಳಷ್ಟು ಜನ ಯುವಕರು ಇವತ್ತು ಮಾತಾಡ್ತಾರೆ. ಕಾಂಗ್ರೆಸ್ಸಲ್ಲೇ ಮಾತಾಡಿದ್ರು ನಾನು ಕೇ ನನ್ನ ಹತ್ರ ಮಾತಾಡಿದ್ರು ನಾನು ಕೇಳಿದ್ದೀನಿ. ಅದರಿಂದ ಇವತ್ತು ನಮ್ಮ ದೇಶ ಉಳಿಬೇಕು ಅಂತಂತಂದರೆ ಮೋದಿಯವರು ಪ್ರಧಾನಮಂತ್ರಿ ಮತ್ತಾಗಲೇಬೇಕು. ಯಾಕೆಂತಂದ್ರೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷದವನ್ನ ಆಡಳಿತವನ್ನು ನೋಡ್ತಿದ್ದೀವಿ. ಒಂದು ಸಮಾಜದ ಇದ್ರ ಪರ ಇವತ್ತು ಅವ್ರು ಏನು ಮಾಡ್ತಿದ್ದಾರೆ, ಸಮಾಜದ ಪರ ಮಾಡ್ತಿದ್ದಾರೆ. ಅದರಿಂದ ಇವತ್ತು ಅದೇ ಸ ಅವ್ರು ಏನು ಮಾಡ್ತಿದ್ದಾರೆ ಅದೇ ಸಮಾಜ ನಮ್ಮ ಮತ್ತೆ ನಮ್ಮ ದೇಶಕ್ಕೆ ಮುಳ್ಳಾಗಂಥದ್ದು ಸಾಧ್ಯತೆಯೂ ಭಾಳಷ್ಟು ಇವೆ. ಅದರಿಂದ ಅವರು ಅವರು ಕೂಡ ನಾವು ಜೊತೆಯಲ್ಲಿ ಕೂಡ ಎಲ್ಲ ಮಾತಾಡಿದ್ದೀವಿ. ಈಗ ನೆಕ್ಸ್ಟು ಅಲ್ಲಿಗೆ ಹೋಗಿ ಅವ್ರ ಹತ್ರ ಕೂತ್ಕೊಂಡು ಅಲ್ಲಿ ಮಾತಾಡೋದು.
ಅಲ್ಲಿಗೆ ಹೋಗೋದೆ ದೇವಸ್ಥಾನಕ್ಕೆ.
ಅದೇ ರೀತಿ ನಮ್ಮಂಗೆ ಕೂಡ ಇನ್ನೂ ನಮ್ಮ ಕರ್ಕುಚಿ ಕುಮಾರ್ ಅವರು, ಆಮೇಲೆ ಧ್ರುವ ಕುಮಾರು, ಇನ್ನೂ ಕೆಲವರು ಇದ್ದಾರೆ. ಅವರು ಕೂಡ ಅವ್ರ ಹತ್ರನೂ ಕೂಡ ನಾವೆಲ್ಲ ಚರ್ಚೆ ಮಾಡಿದ್ದೀವಿ ಒಂದು ಸರಿನ.
ತಕೊಳಬಾರ್ದು ಬಸಣ್ಣ ಕೊಡು ನೊಣ ಮುಟ್ಟುತ್ತವ್ರು.
ಅವ್ರನ್ನೂ ಕೂಡ ನೀವು ಹೋಗ್ತಾ ಈಗ ನೆಕ್ಸ್ಟ್ ಹೋಗ್ತಾ ಅವ್ರನ್ನೂ ಕೂಡ ಭೇಟಿ ಮಾಡಿದರೆ ಭಾಳಷ್ಟು ಒಳ್ಳೆಯದಾಗುತ್ತೆ. ಅವರು ಕೂಡ ಎಲ್ಲ ಪರವಾಗಿ ನಿಂತು ಚುನಾವಣೆ ಮಾಡ್ತಾ ಮಾಡೋಕ್ಕೆ ಪರವಾಗಿ ಎಲ್ಲರೂ ಕೂಡ ರೆಡಿ ಇದ್ದಾರೆ. ಆದ್ದರಿಂದ ಇವತ್ತೇನು ನಮ್ಮ ಮನೆಗೆ ಬಂದು ನೆಕ್ಸ್ಟ್ ಎಂ ಪಿ ಅಂತೂ ಖಂಡಿತ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ನೂರಕ್ಕೆ ನೂರು ಭಾಗ ಎಂ ಪಿ ಅವರು ಹಾಗೆ ಆಗ್ತಿದ್ದಾರೆ. ಯಾಕೆ ಅಂತಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇಂತಾಡೋದು ಹೋಲಿಕೆಯಲ್ಲೆಲ್ಲ ಇಬ್ಬರೇ ಒಳ್ಳೆ ತೂಕ ಇರ್ತಕ್ಕಂಥವ್ರು, ಸಾಮಾನ್ಯ ಜನಗಳನ್ನು ವಿಶ್ವಾಸಗಳ್ತ ಸಾಮಾನ್ಯ ಇದರಲ್ಲಿ ಬೆಳ್ತಕ್ಕ ಬೆಳ್ಕೊಂಡು ಬಂದಿರತಕ್ಕಂಥವ್ರು ಅಂತಂತೇಳಿ ಭಾಳಷ್ಟು ಹೆಸರಿದೆ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಎಲ್ಲ ಕಡೆಯೂ ಕೂಡ. ಅದರಿಂದ ಎಲ್ಲ ಕೂಡ ನೀವು ಹೆಚ್ಚಿಗೆ ಒಟ್ಟಿನ, ಯಾಕೆ ಅಂದರೆ ಇವತ್ತು ನಾನು ನನಗೆ ಬಿ ಜೆ ಪಿಯಲ್ಲಿ ನಾನು ಅವಾಗ ಕಾಂಗ್ರೆಸ್ಸಿಗೆ ಬಂದು ಸೇರಿದ್ರು ಕೂಡ ನನಗೆ ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಸ್ನೇಹಿತರುಗಳು ವಿಶ್ವಾಸ ನನಗೆ ಭಾಳಷ್ಟು ವಿಶ್ವಾಸ ನನಗೆ. ನಾನು ಕಾಂಗ್ರೆಸ್ಸಿಗಿದ್ರು ಕೂಡ ನಾನು ಬಿ ಜೆ ಪಿಗಿರೋ ನಾನು ಅಷ್ಟೇ ವಿಶ್ವಾಸ ಪ್ರೀತಿಯಾಗಿ ಮಾತಾಡ್ತಾರೆ. ಪಕ್ಷ ಆ ಪಕ್ಷ ಒಯ್ದಾರೆ ಅಂತ ನಮ್ಮಲ್ಲಿ ಬೇಜಾರಿರ್ತಿರ್ಲಿಲ್ಲ. ಅವ್ರು ಅದೇ ರೀತಿ ನನ್ನನ್ನು ಬಿ ಜೆ ಪಿಯಲ್ಲಿ ಇರ್ತಕ್ಕಂಥವ್ರು ಕೂಡ ಭಾಳಷ್ಟು ಪ್ರೀತಿ ವಿಶ್ವಾಸದಿಂದ ಅದೇ ರೀತಿ ಕಾಣ್ತಾ ಬಂದಿದ್ರು. ನಾವು ಯಾವುದು ಕೂಡ ಅವ್ರಿಗೇನು ಇದುವರೆಗೆ ಕೂಡ ಯಾವತ್ತು ನಾವು ಸೇರ್ಪಡೆ ಆಗೋದು ಅಂತೇಳಿ ಒಂದು ತಮ್ಮ ಸಮ್ಮುಖದಲ್ಲೇ ಒಂದು ಚರ್ಚೆ ಮಾಡಿ ಒಂದು ತೀರ್ಮಾನನ.
ಈಗ ಅದರಿಂದ ಎಲ್ಲರೂ ಕೂಡ ಇವತ್ತೇನು ಬಂದಿದ್ದಾರೆ, ನಮ್ಮ ನಮ್ಮ ನನ್ನ ಕರೆಗೆ ಒಪ್ಪಿಟ್ಟು ಬಂದಿರತಕ್ಕಂಥ ನನ್ನೆಲ್ಲ ಅಭಿಮಾನಿಗಳು ಮತ್ತೆಲ್ಲ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನನ್ನ ಅಭಿನಂದನೆ, ಕೃತಜ್ಞತೆಯನ್ನು ಅಲ್ಲಿ ಸಲ್ಲಿಸಿ ನೆಕ್ಸ್ಟ್.